ನಮ್ಮ ನೊಳಂಬ ವೀರಶೈವ ಸಮಾಜದಿಂದ ನಮ್ಮ ಕುಲಗುರುಗಳಾದ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿಯನ್ನು ಸಂಕ್ರಾಂತಿ ಎಂದು ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತೀವಿ. ಸಂಕ್ರಾಂತಿ ಜಗತ್ತಿಗೆ ಗೊತ್ತಿರೋ ಹಾಗೆ ಹೊಸದಿಂದ ಆರಂಭ. ಸಮಾಜದವರೆಲ್ಲ ಒಂದು ಕಡೆ ಸೇರಿ ಸಂತೋಷವಾಗಿ ನಗನಗ್ತಾ ಇದ್ದು ಪರಸ್ಪರ ಸಂಬಂಧಗಳನ್ನ ಮತ್ತೆ ಚಿಗುರಿಸ್ಕೊಳ್ಳಿಕ್ಕೆ ಇದೊಂಥರ ಒಳ್ಳೆ ಅವಕಾಶ ಆಗುವಂಥ ಕಾಲ. ಅದೇ ಕಾಲಕ್ಕೆ ಸರಿಯಾಗಿ ಸಿದ್ದರಾಮೇಶ್ವರ ಜಯಂತಿನೂ ಕೂಡ ಇರೋದ್ರಿಂದ ಪ್ರತಿ ವರ್ಷ ಇಡೀ ಸಮಾಜ ಒಂದು ಕಡೆ ಸೇರಿ ಸಿದ್ದರಾಮೇಶ್ವರರ ಜಯಂತಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಇನ್ನೂ ತೀರ್ಮಾನ ತಗೊಂಡಿದ್ರು. ಯಾಕೆಂದ್ರೆ ಅದಕ್ಕೆ ಮೊದಲೇ ಅಲ್ಲಲ್ಲೇ ಅಲ್ಲಲ್ಲೇ ಸಿದ್ದರಾಮ ಜಯಂತಿಗಳು ಆಗ್ತಾ ಇತ್ತು. ಅದಾಗಬಾರ್ದು, ನಾವು ಸಂಖ್ಯೆನಲ್ಲಿ ಅಷ್ಟೊಂದು ಇಲ್ಲದಿದ್ರೂ ಇರೋರು ಜನ ಒಂದು ಕಡೆ ಸೇರ್ಕೊಳ್ಳೋಣ, ಎಲ್ಲ ಹರ್ಷವಾಗಿರೋಣ, ಸಮಾಜದಲ್ಲಿ ಒಬ್ರಿಗೊಬ್ಬರ ಪರಿಚಯ ಆಗಲಿ, ಒಡನಾಟ ಬೆಳೀಲಿ, ಸಂಬಂಧಗಳು ಬೆಳೀಲಿ ಅನ್ನೋ ಉದ್ದೇಶದಿಂದ ಈ ಮಹಾ ಕಾರ್ಯಕ್ರಮನ ನಾವು ಪ್ರತಿ ಟೌನ್ ಊರುಗಳಲ್ಲಿ ಅಥವಾ ನಿಗದಿಯಾದಂಥ ಸ್ಥಳಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ರೀತಿಯಲ್ಲಿ ಈ ಸಲ ಹೊಳಲ್ಕೆರೆಯಲ್ಲಿ ಕೂಡ ನಾವು ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಾವು ಬಹುಸಂಖ್ಯಾತರೇನಿದ್ದಾರೆ ಅಥವಾ ಬಹಳ ಸಂಖ್ಯೆ ಇರೋ ಕಡೆ ಈವರೆಗೆ ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ. ನಮಗೆ ಈ ವರ್ಷ ಇಲ್ಲಿಯವರು ಬಹಳ ಒತ್ತಡ ತಂದರು, ನಾವು ಇದ್ದೀವಿ, ಗುರುತಿಸ್ತಾ ಇಲ್ಲ, ಹೊಸದುರ್ಗದಷ್ಟು ಚಿಕ್ಕನಾಯಕನಹಳ್ಳಿ ತುಮಕೂರಷ್ಟು ಸಂಖ್ಯಾತರಲ್ದಿದ್ರು ಅಭಿಮಾನಕ್ಕೆ ಏನು ಕೊರತೆ ಇಲ್ಲ. ಬರೀ ನಾವೇ ಎಲ್ಲ, ಇಲ್ಲಿಯ ಸಮಸ್ತ ಜನ ಕೂಡ ಇದರಲ್ಲಿ ಅಭಿಮಾನ ಇಟ್ಕೊಂಡಿದ್ದಾರೆ, ಎಲ್ಲ ಭಾಗಿಗಳಾಗ್ತಾರೆ. ಹಾಗಾಗಿ ಈ ಸಲ ಇಲ್ಲಿ ಜಯಂತಿಯನ್ನು ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಕೇಳ್ಕೊಂಡಿದ್ರಿಂದ ಒಂದು ಒಳ್ಳೆಯ ಕಾರ್ಯಕ್ರಮ. ಮತ್ತೆ ನನಗೆ ಬಹಳ ಸಂತೋಷ ಇದೆ, ಈ ಭಾಗದ ಎಲ್ಲ ಸಮಾಜದವರು ಇದು ನಮ್ಮದೇ ಕಾರ್ಯಕ್ರಮ ಅಂತ ತಿಳ್ಕೊಂಡು ಇವತ್ತು ಇದರಲ್ಲಿ ಅವರನ್ನು ತೊಡಗಿಸ್ಕೊಂಡು ಅವರೆಲ್ಲ ಇನ್ವಾಲ್ವ್ ಆಗಿ ಕಾರ್ಯಕ್ರಮ ಮಾಡಿಕೊಟ್ಟಿರೋದು ನಿಜವಾಗ್ಲೂ ಶರಣ ಸಂಪ್ರದಾಯಕ್ಕೆ ದೊಡ್ಡ ಕೊಡುಗೆ ಅಂತ ಹೇಳಿ ನಾನು ಭಾವಿಸ್ಕೊಂಡು ಈ ಕಾರ್ಯಕ್ರಮ ಏನು ಹೊಳಲ್ಕೆರೆಯಲ್ಲಿ ಆಗ್ತಾ ಇದೆ, ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗಬೇಕು. ಚೆನ್ನಾಗಿ ಮಾಡಲಿಕ್ಕೆ ಇಲ್ಲಿ ಎಲ್ಲ ಸಮಸ್ತ ಬಾಂಧವರು ನಮಗೆ ಸಹಕಾರ ಮಾಡಬೇಕು. ಈ ಕಾರ್ಯಕ್ರಮದ ಮೂಲಕ ಶರಣ ಸಂದೇಶನ ನಾವು ಮತ್ತೆ ಜಗತ್ತಿಗೆ ಸಾರುವಂತ ಸ್ಥಿತಿ ನಿರ್ಮಾಣ ಮಾಡ್ಲಿಕ್ಕೆ ನೀವೆಲ್ಲ ಸಹಕಾರ ಆಗಬೇಕು. ಶರಣ ಧರ್ಮಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಅಡೆತಡೆ ಇಲ್ಲ, ಎಲ್ಲರಿಗೂ ಸೇರಿ ಧರ್ಮ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿ ಇಲ್ಲಿ ಎಲ್ಲರಿಗೂ ನಾನು ತಮ್ಮಗಳ ಮೂಲಕ ವಿನಂತಿ ಮಾಡಿಕೊಂಡು, ಚಿಕ್ಕದು ಸಂಖ್ಯೆ ಇರುವಂತ ಊರಾದ್ರೂ ತಾಲೂಕಾದ್ರೂ ಕಾರ್ಯಕ್ರಮ ಎಲ್ಲಾ ಕಡೆಗಿಂತ ಇಲ್ಲಿ ಚೆನ್ನಾಗಾಯ್ತು ಅನ್ನೋ ಒಂದು ಹಿರಿಮೆ ಕೀರ್ತಿ ಈ ತಾಲೂಕಿಗೆ ಬರಲಿ ಅಂತೇಳಿ ಆಶಿಸಿ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ತೊಡಗಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ ವಂದನೆ ಅರ್ಪಿಸೋದ್ರ ಜೊತೆಗೆ ಇನ್ನೂ ಯಾರ್ಯಾರಿಗೆ ಶಕ್ತಿ ಇದೆ ಅವರೆಲ್ಲ ದಯಮಾಡಿ ಇದು ನಮ್ಮದೇ ಕಾರ್ಯಕ್ರಮ ಅಂತ 2 ದಿವಸ ಈ ಊರಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಗುರು ಸೇವೆ, ಜನಗಳ ಸೇವೆ, ದೇವರ ಸೇವೆಗೆ ಯಾವುದೇ ಅಡ್ಡಿಗಳು, ಆತಂಕಗಳು ಬರಬಾರದು ಅಂತ ಹೇಳಿ ಕೇಳಿಕೊಂಡು, ತಮ್ಮೆಲ್ಲರಿಂದ ಬಹಳ ನಿರೀಕ್ಷೆ ಮಾಡಿ ಇವತ್ತು ನಾವು ಬಹಳ ಹರ್ಷದಿಂದ ಇವತ್ತಿಲ್ಲೇನು ಸ್ಟೇಜನ್ನು ನಿರ್ಮಾಣ ಮಾಡಬೇಕಾಗಿದೆ, ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಕಾರ್ಯಕ್ರಮ ಚೆನ್ನಾಗಿ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ನಮ್ಮ ಸಮಾಜದವರು ಕೂಡ ಕೈ ಜೋಡಿಸಿ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ಒಡನಾಟ ತುಂಬ ಚೆನ್ನಾಗಿದೆ ಎಲ್ಲರ ಜೊತೆ. ಯಾಕೆಂದ್ರೆ ಇರಲೇಬೇಕಾದ ಅನಿವಾರ್ಯತೆ ಕೂಡ ಅವ್ರಿಗಿದೆ. ಸಂಖ್ಯೆ ಕಡಿಮೆ ಇರೋದ್ರಿಂದ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗಲೇಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಸ್ನೇಹಕ್ಕೇನು ಇವತ್ತು ಕೊರತೆ ಇಲ್ಲ. ಅದನ್ನು ಬಳಸ್ಕೊಂಡು ಚೆನ್ನಾಗಿ ಈ ಕಾರ್ಯಕ್ರಮ ಮಾಡ್ರಿ, ಚೆನ್ನಾಗಿ ಆಗಲಿ ಅಂತೇಳಿ ಹಾರೈಸಿ, ನನಗೆ ತಾವು ಕರೆದು ಇವತ್ತು ಈ ಕಾರ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಆಭಾರಿ ಅಂತ ನಿಮಗೆಲ್ಲ ಆಭಾರಗಳನ್ನ ಸಲ್ಲಿಸ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಾನು ಮತ್ತೆ ಈ ತಾಲೂಕಿನ ಜನತೆನ ಮತ್ತೆ ಈ ತಾಲೂಕಿಗೆ ಆಜುಬಾಜು ಇರೋ ಎಲ್ಲ ಜನತೆನ, ಹೊಸದುರ್ಗ ಇರ್ಬೋದು, ಹೊನ್ನಾಳಿ ಇರ್ಬೋದು, ಶಿಕಾರಿಪುರ ಇರ್ಬೋದು, ಎಲ್ಲರೂ ಇದರಲ್ಲಿ ತೊಡಗಿಸ್ಕೋಬೇಕು. ಇನ್ನು 14-15 ದಿವಸ ಈ ಕೆಲಸನ ಮಾಡಬೇಕು ಅಂತ ಹೇಳಿ ಕೋರ್ಕೊಂಡು ನನ್ನ ಬಿನ್ನಹನ ಸಲ್ಲಿಸ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ನಲ್ಲಿ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.